ಏನೋ ಹ್ಯಾಂಗ್ ಓವರಲ್ಲಿ ಇದ್ದೀರಾ? ಅಂದರೆ ನಾನು ಆ ಹ್ಯಾಂಗ್ ಓವರ್ ಹೇಳ್ತಾ ಇಲ್ಲ, ಬಿಗ್ ಬಾಸ್ ಹ್ಯಾಂಗ್ ಓವರಲ್ಲಿ.
ಹೌದು, ಸ್ವಲ್ಪ ಇದ್ದೇ ಇರುತ್ತೆ. ಬಂದಾಗ ಒಂದು ಸ್ವಲ್ಪ ತುಂಬಾ ಬೇಜಾರಾಯಿತು, ಯಾಕಂದರೆ ನಾನು ಬರ್ತೀನಿ ಅಂತ ಖಂಡಿತ ಅಂದ್ಕೊಂಡಿರಲಿಲ್ಲ. ಟಾಪ್ 5ಲ್ಲಿ ನಾನು ಇರ್ತೀನಿ, ಯಾಕಂದರೆ ನನ್ನ ಒಂದು ಜೆನ್ವಿನ್ ಎಫರ್ಟ್ ನನಗೆ ಅನ್ನಿಸ್ತಾ ಇತ್ತು. ಓಕೆ, ಈ ಮನೆಯಲ್ಲಿ ಇರೋರಿಗೆ ಕಂಪೇರ್ ಮಾಡಿದ್ರೆ ನಾವೊಂದು 4 ಜನನೇ ಸೌಂಡ್ ಮಾಡ್ತಾ ಇದ್ದಿದ್ದು, ನಾನು, ಅಶ್ವಿನಿ ಅವರು, ಗಿಲ್ಲಿ ಆ್ಯಂಡ್ ರಕ್ಷಿತಾ. ಸೊ ಹಾಗಾಗಿ ಇಷ್ಟು ಬೇಗ ಬಂದಿದ್ದು ತುಂಬ ಬೇಜಾರಿದೆ. ಆ ಹ್ಯಾಂಗ್ ಓವರ್ ಇದೆ. ನಿನ್ನೆ ಎಲ್ಲ ಮಗನ ಬರ್ಡೇ ಇತ್ತು, ಬಟ್ ಏನೋ ಒಂಥರ ಅಲ್ಲಿ ತುಂಬ ಜಾಸ್ತಿ ಲೈಟಿಂಗ್ಸ್ ಇರುತ್ತೆ. ಸೊ ಮನೆಗೆ ಬಂದಾಗ ನಮಗೆ ಡಿಮ್ ಡಿಮ್ ಅನ್ನೋ ಥರ ಫೀಲ್ ಆಗಿದ್ದಿರ್ಬೋದು. ಮನೇಲಿ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ನಲ್ಲ, ಯಾಕೆ ನಾನು ಬೇಗ ಬಂದೆ, ಆ ಪ್ರಶ್ನೆಗಳು ಕೂಡ ನನಗಿದೆ. ಬಟ್ ಬಂದಮೇಲೆ ಜನರ ಪ್ರೀತಿ ನೋಡಿ ನನಗೆ ತುಂಬ ಖುಷಿ ಆಗ್ತಾಯಿದೆ. ಹೌದು, ಅಲ್ಲೇನೋ ನಾವು ತರಲೆಗಳು ಮಾಡಿದಾಗ ಅದು ನೆಗೆಟಿವ್ ಆಗಿ ನಮ್ಮನ್ನು ಬೈದಿದ್ದು ಇದೆ ಜನ. ಬಟ್ ಆಚೆ ಬಂದಮೇಲೆ ಇಲ್ಲ, ಇವ್ರು ತುಂಬ ಡಿಸರ್ವಿಂಗ್ ಇದ್ದರು, ತುಂಬ ಆ್ಯಕ್ಟಿವ್ ಇರ್ತಾಯಿದ್ರು, ಚೆನ್ನಾಗಿ ಟಾಸ್ಕ್ ಮಾಡಿ ಅದಾದಮೇಲೆ ನಿಂತ್ಕೊಂಡು ಗಂಟೆಗಟ್ಟಲೆ ಅಡುಗೆ ಮಾಡಿ ತಮಾಷೆಗಳನ್ನ ಮಾಡಿಕೊಂಡು ಒಳ್ಳೆ ಚೆನ್ನಾಗಿ ರೆಡಿಯಾಗಿ ಸಖತ್ತಾಗಿ ಎಲ್ಲ ಆಟ ಆಡ್ತಾಯಿದ್ರು. ನಂಗೆ ತುಂಬ ಪರ್ಸ್ನಲ್ ಮೆಸೇಜಸ್ಸು ಮತ್ತು ಕಲರ್ಸ್ ಪೇಜಲ್ಲಿ ಎಲಿಮಿನೇಟೆಡ್ ಅಂತ ಅಂದಾಗ ಎಲ್ಲ ಹಾಕಿರುವಂಥ ಎಲ್ಲ ಮೆಸೇಜಸ್ ನೋಡಿ ನನಗೆ ತುಂಬ ಖುಷಿ ಆಗ್ತಾಯಿದೆ. ಜನ ಅಷ್ಟೊಂದು ಪ್ರೀತಿ ಕೊಡ್ತಾ ಇರೋದು ಅಥವಾ ಅವರು ನನ್ನ ಆಟನ ಅಷ್ಟು ಅಬ್ಸರ್ವ್ ಮಾಡಿ ನೋಡಿರೋದು, ಪ್ರತಿಯೊಬ್ಬರು ನನಗೆ ಪರ್ಸ್ನಲ್ ಮೆಸೇಜ್ ಕೂಡ ಹಾಕ್ತಾಯಿದ್ದಾರೆ. ಅದನ್ನೆಲ್ಲ ನೋಡಿದಾಗ ನನಗೆ ತುಂಬ ಖುಷಿ ಆಗ್ತಾಯಿದೆ.
ಎಸ್.